ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ 10ನೇ ಸಂಚಿಕೆ. ಮಮ್ಮಿ ಮಮ್ಮಿ ತನ್ನ ತಾಯಿಯನ್ನು ಕರೆಯುತ್ತಾ ಕೋಪದಿಂದ ಮನೆಗೆ ಬಂದಳು ರಮ್ಯಾ. ಏನಾಯಿತು ನಮ್ಮ ರಮ್ಯಾ ಪುಟ್ಟಾಗೆ, ಕೋಪ ಯಾಕೆ ಮಾಡಿಕೊಂಡಿದೆ? ಗಾಯತ್ರಿ ಪ್ರೀತಿಯಿಂದ ಕೇಳಿದಾಗ, ಮಾಮ್, ನೀನು ನನಗೂ ವೇದಾಂತ್ಗೂ ಮದುವೆ ಮಾಡಿಸ್ತೀಯಾ ಅಂತ ನನಗೆ ಪ್ರಾಮಿಸ್ ಮಾಡಿದ್ದೀಯಾ. ಅವರ ಮನೆಯಲ್ಲೂ ಮಾತಾಡಿದ್ದೇನೆ, ಅವರೆಲ್ಲರೂ ಒಪ್ಪಿದ್ದಾರೆ ಎಂದು ಹೇಳಿದ್ದೆ. ಆದರೆ ಈಗ ಯಾವುದೋ ಹುಡುಗಿ ನನ್ನ ವೇದಾಂತ್ನ ರೋಡಲ್ಲಿ ತಬ್ಬಿಕೊಂಡು ನಿಂತಿದ್ದಳು ರಮ್ಯಾ ಹೇಳಿದಾಗ, ಹೌದಾ? ಆದರೆ ಆ ಶಾಂಭವಿ ವೇದಾಂತ್ನನ್ನು ಮದುವೆಗೆ ಒಪ್ಪಿಸಿ ಅವನಿಗೂ ನಿನಗೂ ಮದುವೆ ಮಾಡಿಸುತ್ತೇನೆಂದು ಮಾತು ಕೊಟ್ಟಿದ್ದಾರೆ. ಆ ಅನ್ವಿ ಕೇಸ್ ಒಮ್ಮೆ ಮುಗಿಯಲಿ, ನಿಮ್ಮ ಮದುವೆ ಬಗ್ಗೆ ಮಾತಾಡೋಣ ಎಂದರು ಗಾಯತ್ರಿ. ವೇದ ನನಗೆ ಸಿಕ್ಕಲಿಲ್ಲ ಅಂದರೆ ನಾನು ಜೀವಂತವಾಗಿರಲ್ಲ. ನನಗವನು ಬೇಕೇ ಬೇಕು. ನಾನು ಯಾರಿಗಾಗಿಯೂ ಕಾಯುವುದಿಲ್ಲ. ಬೇಗ ಹೋಗಿ ವೇದಾಂತ್ ಮನೆಯಲ್ಲಿ ಮಾತಾಡೋಣ ಎಂದು ಹೇಳಿ ತನ್ನ ಕೋಣೆಗೆ ಹೋದಳು ರಮ್ಯಾ. ಮಾರನೇ ದಿನವೇ ಪ್ರೀತಮ್ ಹಾಗೂ ಸುಧಾಕರ್ ಕೇಸ್ ಕೋರ್ಟಲ್ಲಿ ನಡೆಯಲಿತ್ತು. ನ್ಯಾಯಾಲಯದ ಹೊರಗಡೆ ನಿಂತು ಮಾತಾಡಿಕೊಳ್ಳುತ್ತಿದ್ದರು ವೇದಾಂತ್, ವಿನಯ್, ಕಿರಣ್ ಹಾಗೂ ಚಿಕ್ಕಣ್ಣ. ವೇದ, ಅನ್ವಿಗೆ ಶಿಕ್ಷೆ ಕೊಡಿಸದೇ ಇರೋದು ಕಷ್ಟ ಕಣೋ. ಅವಳದ್ದು ಕೂಡ ತಪ್ಪು ಇದೆ. ಅವಳಿಗೆ ಶಿಕ್ಷೆ ಕಡಿಮೆ ಮಾಡಬಹುದು, ಆದರೆ ಶಿಕ್ಷೆಯೇ ಸಿಗದ ಹಾಗೆ ಮಾಡೋದು ಕಷ್ಟ ವಿನಯ್ ಹೇಳಬೇಕಾದರೆ, ತಪ್ಪು ಅವಳದ್ದು ಇರೋವಾಗ ಅವಳಿಗೆ ಶಿಕ್ಷೆ ಕೊಡಿಸಬೇಡ ಎಂದು ನಾನು ಹೇಳುವುದಿಲ್ಲ. ಆದರೆ ಪ್ರೀತಮ್ ಮೋಸಕ್ಕೆ ಬಲಿಯಾಗಿದ್ದು ಅನ್ವಿ, ಅವಳಿಗೆ ಕಡಿಮೆ ಶಿಕ್ಷೆ ಆಗೋ ಹಾಗೆ ಮಾಡು ಸಾಕು ಎಂದನು ವೇದಾಂತ್. ಅವರ ಮುಂದೆಯಿಂದಾನೇ ಲಾಯರ್ ವೆಂಕಟೇಶ್ ಮೂರ್ತಿಗಳು ನ್ಯಾಯಾಲಯದ ಒಳಕ್ಕೆ ಹೋದರು. ಅವರನ್ನೇ ನೋಡಿದ ವಿನಯ್ ದಂಗಾದ. ವಿನಯ್ ಕಡೆ ನೋಡಿದ ವೇದಾಂತ್ ಮನದಲ್ಲೇ ನಕ್ಕವನು, ಹೋಗೋಣ್ವಾ, ಕೇಸ್ ಇನ್ನೇನು ಶುರು ಆಗುತ್ತೆ, ಬೇಗ ಬಾ ಎಂದು ನಗುತ್ತಾ ಮುಂದಕ್ಕೆ ನಡೆದನು. ಈ ಡಬ್ಬ ನನ್ನ ಮಗ ನನ್ನನ್ನು ಯಾವಾಗಲೂ ಸಿಕ್ಕಿ ಹಾಕಿಸೋಕೆ ಕಾಯ್ತಾ ಇರ್ತಾನೆ. ಈ ವೆಂಕಟೇಶ್ ಮೂರ್ತಿ ವಿರುದ್ಧ ನಾನು ಕೇಸ್ ಫೈಟ್ ಮಾಡೋದಾ? ಹೋದ ಬಾರಿ ನಾನು ಇವರ ವಿರುದ್ಧ ಕೇಸ್ ಫೈಟ್ ಮಾಡಿ ಗೆದ್ದಿದ್ದಕ್ಕೆ ಇನ್ನೂ ನನ್ನ ಮೇಲೆ ಕೋಪ ಇವರಿಗೆ ಇದೆ. ಇನ್ನು ಈ ಕೇಸ್ ಬೇರೆ. ಛೇ, ಏನಾಗುತ್ತೋ ಏನು ಮನದಲ್ಲೇ ಚಿಂತಿಸುತ್ತಾ ನಿಂತಿದ್ದನು ವಿನಯ್. ರೀ ಲಾಯರ್ ಸಾಹೇಬ್ರೆ, ಆಮೇಲೆ ಕನಸು ಕಾಣುವಿರಂತೆ, ಮೊದಲು ಕೇಸ್ ಫೈಟ್ ಮಾಡಿ ಬನ್ನಿ ಎಂದು ಕರೆದನು ವೇದಾಂತ್. ಮಾಡ್ತೀನಿ ಕಣೋ ನಿನಗೆ ಎಂದವನು ನ್ಯಾಯಾಲಯದ ಒಳಕ್ಕೆ ಹೋದನು. ಪ್ರೀತಮ್ ಹಾಗೂ ಸುಧಾಕರ್ನನ್ನು ನ್ಯಾಯಾಲಯಕ್ಕೆ ಕರೆತಂದರು. ನ್ಯಾಯಾಲಯದಲ್ಲಿ ಎಲ್ಲರೂ ಉಪಸ್ಥಿತರಿದ್ದರು. ಹರಿಶ್ಚಂದ್ರ, ಅವನ ಹೆಂಡತಿ, ರಾಜಶೇಖರ್, ಶಾಂಭವಿ, ಧ್ರುವ. ವಿನಯ್ ಅನ್ವಿಯ ಪರವಾಗಿ ನಿಂತು ವಾದ ಮಾಡಿದರೆ ಅವರಿಗೆ ಎದುರಾಳಿಯಾಗಿ ವೆಂಕಟೇಶ್ ಮೂರ್ತಿ ಸುಧಾಕರ್ ಪರವಾಗಿ ನಿಂತು ವಾದ ಮಂಡಿಸಲು ಪ್ರಾರಂಭಿಸಿದರು.
ನನ್ನ ಕಕ್ಷಿದಾರರಾದ ಪ್ರೀತಮ್ ಹಾಗೂ ಸುಧಾಕರ್ ಯಾವ ತಪ್ಪನ್ನೂ ಮಾಡಿಲ್ಲ. ಈಗ ಬಿಡುಗಡೆಯಾದ ಆಡಿಯೋ ಪ್ರಕಾರ ಅದರಲ್ಲಿ ಮಾತಾಡಿರುವುದು ಈ ಅನ್ವಿಯ ಧ್ವನಿ. ನನ್ನ ಕಕ್ಷಿದಾರರಿಗೆ ಹೊಡೆದು ಹೆದರಿಸಿ ತಪ್ಪನ್ನು ಒಪ್ಪಿಕೊಳ್ಳುವಂತೆ ಮಾಡಿದ್ದಾರೆ. ಅನ್ವಿಯೇ ಶರತ್ ಕೊಲೆ ಮಾಡಿಸಿದ್ದಾಳೆನ್ನುವುದಕ್ಕೆ ಬಲವಾದ ಸಾಕ್ಷಿಗಳು ಸಿಕ್ಕಿವೆ. ಆದರೆ ನನ್ನ ಕಕ್ಷಿದಾರ ಬಗ್ಗೆ ಯಾವ ಸಾಕ್ಷಿಯೂ ಸಿಕ್ಕಿಲ್ಲ. ಇದನ್ನು ಸರಿಯಾಗಿ ಪರಿಶೀಲಿಸಿ ನ್ಯಾಯ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಎಂದರು ವೆಂಕಟೇಶ್. Your honour, ನನ್ನ ಕಕ್ಷಿದಾರರಾದ ಅನ್ವಿಯನ್ನು ಮೋಸ ಮಾಡಿ ಅವಳಿಂದ ಈ ಕೆಲಸ ಮಾಡಿಸಲಾಗಿದೆ. ಪ್ರೀತಿ ಪ್ರೇಮ ಎಂದು ಈ ಪ್ರೀತಮ್ ಅವಳ ತಲೆ ಕೆಡಿಸಿದ್ದ. ಈ ಹಿಂದೆ ಮಕ್ಕಳ ಸಾಗಾಣಿಕೆ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾದ ಮಹೇಶ್ನ ತಮ್ಮ ಹಾಗೂ ತಂದೆ ಇವರಿಬ್ಬರು. ಇವರು ಇನ್ಸ್ಪೆಕ್ಟರ್ ವೇದಾಂತ್ ಹಾಗೂ ಹರಿಶ್ಚಂದ್ರ ಮೇಲೆ ಸೇಡು ತೀರಿಸಿಕೊಳ್ಳಲು ಅನ್ವಿಯನ್ನು ಬಳಸಿದ್ದಾರೆ. ಇದರಲ್ಲಿ ಅನ್ವಿಯ ತಪ್ಪು ಏನೂ ಇಲ್ಲ. ಪ್ರೀತಮ್ ವಿರುದ್ಧವಾಗಿ ಅವನು ಸುಪಾರಿ ಕೊಟ್ಟ ರೌಡಿಗಳೇ ಸತ್ಯ ಬಾಯಿ ಬಿಟ್ಟಿದ್ದಾರೆ, ಪ್ರೀತಮ್ ಇದನ್ನೆಲ್ಲ ಮಾಡಿಸಿದ್ದು ಎಂದು ಎಂದು ವಿನಯ್ ಹೇಳಿದಾಗ, ಪ್ರೀತಮ್ ಅನ್ವಿ ತಲೆ ಕೆಡಿಸಲು ಅವಳು ಏನು ತಿಳಿಯದ ಸಣ್ಣ ಮಗುವಲ್ಲ. ಏನು ಮಾಡಿದರೆ ಏನಾಗುತ್ತದೆ ಎಂದು ಅವಳಿಗೂ ತಿಳಿದಿದೆ. ಇದರಲ್ಲಿ ಅನ್ವಿಯ ತಪ್ಪು ಇಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ರೌಡಿಗಳಿಗೂ ಪ್ರೀತಮ್ಗೂ ಯಾವುದೇ ಸಂಬಂಧ ಇಲ್ಲ ಎಂದು ಅವರೇ ಹೇಳುತ್ತಿದ್ದಾರಲ್ಲ ಎಂದರು ವೆಂಕಟೇಶ್ ಮೂರ್ತಿ. ಅಂದು ಚಿಕ್ಕಣ್ಣ ತೆಗೆದ ಫೋಟೋ ಇಂದು ಉಪಯೋಗಕ್ಕೆ ಬಂದಿತ್ತು. ಪ್ರೀತಮ್ ಆ ಫೋಟೋವನ್ನು ತೋರಿಸಿ, ಪ್ರೀತಮ್ಗೂ ರೌಡಿಗಳಿಗೂ ಸಂಬಂಧ ಇಲ್ಲದಿದ್ದರೆ ಅವರ ಜೊತೆಗೆ ಪ್ರೀತಮ್ಗೆ ಏನು ಕೆಲಸ? ಅವನು ಯಾಕೆ ಅನ್ವಿಯ ಜೊತೆ ಆ ರೌಡಿಗಳ ಬಳಿ ಮಾತಾಡಬೇಕು? ಇದರಲ್ಲೇ ತಿಳಿಯುತ್ತದೆ ಅವನಿಗೆ ರೌಡಿಗಳು ಪರಿಚಯ ಇದ್ದಾರೆಂದು ವಿನಯ್ ಹೇಳಿದಾಗ ವೆಂಕಟೇಶ್ ಮೂರ್ತಿ ದಂಗಾದರು. ನಿಧನವಾಗಿರುವ ಶರತ್ ಕಾಲೇಜಿನಲ್ಲಿ ಓದುತ್ತಿದ್ದ ಹುಡುಗಿಯರಿಗೆ ತೊಂದರೆ ಕೊಡುತ್ತಿದ್ದ, ಅವರೊಂದಿಗೆ ಅಸಭ್ಯವಾಗಿ ನಡೆದುಕೊಳ್ಳುತ್ತಿದ್ದ ಎಂದು ತುಂಬಾ ಜನ ಹೇಳಿದ್ದಾರೆ. ಜೊತೆಗೆ ಆ ಶರತ್ ಸ್ನೇಹಿತರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಅನ್ವಿಯ ಜೊತೆಗೆ ಅವನು ಕೆಟ್ಟದಾಗಿ ನಡೆದುಕೊಂಡಿದ್ದ. ಆರೋಪಿಯಾಗಿರುವ ಪ್ರೀತಮ್ ಅನ್ವಿ ಜೊತೆ ಶರತ್ನನ್ನು ಸ್ನೇಹಿತರ ತಲೆಕೆಡಿಸಿ ಅವನ ದ್ವೇಷ ಸಾಧಿಸಲು ಎಲ್ಲರನ್ನೂ ಬಳಸಿದ್ದಾನೆ. ಅದರ ಜೊತೆಗೆ ಅನ್ವಿ ರೌಡಿಗಳ ಬಳಿ ಹೇಳಿರುವುದು ಶರತ್ಗೆ ಹೆದರಿಸಲು ಅಷ್ಟೇ. ಆಡಿಯೋದಲ್ಲೂ ನಾವು ಅದನ್ನೇ ಕೇಳಿರುವುದು. ಆದರೆ ರೌಡಿಗಳು ಹೇಳಿದ ಪ್ರಕಾರ ಈ ಪ್ರೀತಮ್ ಅವರಿಗೆ ಮೊದಲೇ ಶರತ್ನನ್ನು ಸಾಯಿಸಲು ಹೇಳಿದ್ದ. ಅವನೇ ಹೇಳಿದ್ದು ಎಂದು ಗೊತ್ತಾಗಬಾರದು ಅಂತ ಅನ್ವಿಯನ್ನು ಈ ಕೆಲಸಕ್ಕೆ ಬಳಸಿಕೊಂಡಿದ್ದಾನೆ. ಜೊತೆಗೆ ಶರತ್ ಸ್ನೇಹಿತ ಶರಣ್ ತಂಗಿ ಜೊತೆಗೆ ಶರತ್ ಅಸಭ್ಯವಾಗಿ ನಡೆದುಕೊಳ್ಳುತ್ತಿದ್ದ. ಅದಕ್ಕಾಗಿಯೇ ಶರತ್ ಸ್ನೇಹಿತರು ಪ್ರೀತಮ್ ಅವರ ಬಳಿ ಹೇಳಿದಾಗ ಶರತ್ನನ್ನು ಸಾಯಿಸಲು ಒಪ್ಪಿಕೊಂಡರು. ಆದರೆ ಅದರ ಜೊತೆಗೆ ಇನ್ನೂ ಒಂದು ಸಾಕ್ಷಿ ಸಿಕ್ಕಿದೆ. ಅನ್ವಿ ತನ್ನ ವಾಚನ್ನು ಪ್ರೀತಮ್ಗೆ ನೀಡಿದ್ದಳು. ಅವನು ಅದನ್ನು ರೌಡಿಗಳಿಗೆ ನೀಡಿದ್ದ. ಆ ವಾಚ್ ಕೊಲೆ ನಡೆದ ಜಾಗದಲ್ಲಿ ಸಿಕ್ಕಿದೆ. ಅದನ್ನು ಪರಿಶೀಲಿಸಿದಾಗ ಈ ರೌಡಿಗಳಲ್ಲಿ ಒಬ್ಬರ ಫಿಂಗರ್ ಪ್ರಿಂಟ್ ಪತ್ತೆಯಾಗಿದೆ. ಆ ವಾಚ್ ಅನ್ವಿಯ ಮನೆಯವರನ್ನು ಬಿಟ್ಟರೆ ಬೇರೆ ಯಾರ ಬಳಿಯೂ ಇಲ್ಲ. ಅದು ಆಸ್ಟ್ರೇಲಿಯಾದಲ್ಲಿ ತಯಾರಾದ ವಾಚ್. ನೀವು ಎಲ್ಲರನ್ನೂ ಒಂದು ಬಾರಿ ವಿಚಾರಣೆ ನಡೆಸಬೇಕು ಎಂದನು ವಿನಯ್.
ಈ ಕೇಸ್ನಲ್ಲಿ ಸಂಬಂಧಪಟ್ಟಿರುವ ಎಲ್ಲರನ್ನೂ ಕರೆದು ವಿಚಾರಣೆ ನಡೆಸಿದರು. ಎಲ್ಲರೂ ಪ್ರೀತಮ್ ವಿರುದ್ಧವಾಗಿಯೇ ಹೇಳಿಕೆ ಕೊಟ್ಟರು. ಎಲ್ಲರ ವಿಚಾರಣೆಯನ್ನು ಆಲಿಸಿದ ಜಡ್ಜ್, ಪ್ರೀತಮ್ ಹಾಗೂ ಸುಧಾಕರ್ ವೇದಾಂತ್ ಹಾಗೂ ಹರಿಶ್ಚಂದ್ರ ಮೇಲಿನ ಸಿಟ್ಟಿನಿಂದ ಈ ರೀತಿ ಮಾಡಿದ್ದಾರೆಂದು ಅವರಿಬ್ಬರಿಗೂ 5 ವರುಷಗಳ ಕಾಲ ಶಿಕ್ಷೆ ವಿಧಿಸಿದರು. ಜೊತೆಗೆ ರೌಡಿಗಳಿಗೂ. ಅವರ ಉಪಾಯಕ್ಕೆ ಬಲಿಯಾದ ಅನ್ವಿ ಹಾಗೂ ಶರತ್ ಸ್ನೇಹಿತರಿಗೆ ದಂಡ ವಿಧಿಸಿ 2 ತಿಂಗಳ ಸಾಧಾರಣ ಶಿಕ್ಷೆ ವಿಧಿಸಿದರು. ವಿನಯ್ ಹಾಗೂ ವೇದಾಂತ್ ಅನ್ವಿಗೆ ಕಡಿಮೆ ಶಿಕ್ಷೆ ಸಿಕ್ಕಿತಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಕೆರಳಿ ಕೆಂಡವಾಗಿದ್ದರು ಶಾಂಭವಿ ಹಾಗೂ ರಾಜಶೇಖರ್. ನ್ಯಾಯಾಲಯದ ಹೊರಗಡೆ ನಿಂತಿದ್ದರು ವೇದಾಂತ್, ವಿನಯ್ ಹಾಗೂ ಚಿಕ್ಕಣ್ಣ. 2 ತಿಂಗಳು 2 ವಾರದ ರೀತಿ ಕಳೆದು ಹೋಗುತ್ತದೆ. ನೀನೇನೂ ಚಿಂತಿಸಬೇಡ. ಶರತ್ ಕೊಲೆಯಲ್ಲಿ ನೀನೂ ಭಾಗಿಯಾಗಿದ್ದೀಯ. ನೀನು ನನ್ನ ತಂಗಿ ಎನ್ನುವ ಕಾರಣಕ್ಕಾಗಿ ನಿನಗೆ ಶಿಕ್ಷೆ ಕೊಡದೇ ಇರಲು ಸಾಧ್ಯವಿಲ್ಲ. ಶಿಕ್ಷೆ ಕಡಿಮೆ ಮಾಡಿಸಿದ್ದೇನೆ ಅಷ್ಟೇ. ಶಿಕ್ಷೆ ಅನುಭವಿಸಿ ಹೊರಗೆ ಬಂದು ಹೊಸ ಮನುಷ್ಯಳಾಗು ಎಂದನು ವೇದಾಂತ್. ಏನೂ ಮಾತಾಡದೆ ಮೌನವಾಗಿ ಹೋಗಿ ಪೊಲೀಸು ಗಾಡಿಯಲ್ಲಿ ಕೂತಳು ಅನ್ವಿ. ಕೊನೆಗೂ ನನ್ನ ಮಗಳನ್ನು ಜೈಲಿಗೆ ಕಳುಹಿಸಿದೆಯಲ್ಲ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಕೂಗಾಡುತ್ತಾ ಮನೆಗೆ ಹೋದರು ಶಾಂಭವಿ. ಪ್ರೀತಮ್ ಹಾಗೂ ಸುಧಾಕರ್ ವೇದಾಂತ್ನನ್ನು ದುರುಗುಟ್ಟಿ ನೋಡುತ್ತಾ ಹೋದರು. ಕಿರಣ್ ಅವರೊಂದಿಗೆ ಪೊಲೀಸು ಗಾಡಿಯಲ್ಲಿ ಅವರ ಜೊತೆಗೆ ರೌಡಿಗಳನ್ನು ಕುಳಿತುಕೊಳ್ಳಿಸಿ ಮುಂದಕ್ಕೆ ಹೋದರು. ಮತ್ತೊಂದು ಗಾಡಿಯಲ್ಲಿ ಅನ್ವಿ ಹಾಗೂ ಶರತ್ ಸ್ನೇಹಿತರನ್ನು ಕರೆದುಕೊಂಡು ಹೋದರು. ಇತ್ತ ಕಡೆಯಿಂದ ವೆಂಕಟೇಶ್ ಮೂರ್ತಿ ವಿನಯ್ನನ್ನು ದುರುಗುಟ್ಟಿ ನೋಡಿ ತಮ್ಮ ಕಾರಿನಲ್ಲಿ ಹೋದರು. ಲೋ ಮಗ, ನಿನ್ನ ಮಾವ ನಿನ್ನೆ ಗುರಾಯಿಸ್ಕೊಂಡು ಹೋದ್ರು, ಏನೋ ಮಗ ನಿನ್ನ ಅವಸ್ಥೆ ವ್ಯಂಗ್ಯವಾಗಿ ಕೇಳಿದನು ವೇದಾಂತ್. ಸತ್ಯ ಹೇಳೋ ಮಗ, ನನ್ನ ವಿರುದ್ಧ ಫೈಟ್ ಮಾಡೋದು ನಮ್ಮ ಮಾವನೇ ಅಂತ ನಿನಗೆ ಗೊತ್ತಿತ್ತು ತಾನೆ? ನಿಜ ಹೇಳು, ಇಲ್ಲಾಂದ್ರೆ ವಿನಯ್ ಹೇಳಿದಾಗ ಹಲ್ಲು ಬಿಟ್ಟು ನಕ್ಕವನು, ಗೊತ್ತಿತ್ತು ಮಗ, ಆದರೂ ನೋಡು ನೀನು ನಿನ್ನ ಮಾವನ ವಿರುದ್ಧನೇ ಕೇಸ್ ಗೆದ್ದು ಬಿಟ್ಟೆ. ಅನ್ವಿಗೆ ಶಿಕ್ಷೆ ಕಡಿಮೆ ಆಗೋ ಹಾಗೆ ಮಾಡಿದೆ. ಅವರಿಗೂ ತುಂಬ ಖುಷಿಯಾಗಿರಬಹುದು, ಅದಕ್ಕೆ ನಿನ್ನ ನೋಡಿಕೊಂಡು ಹೋಗಿದ್ದು ವೇದಾಂತ್ ಹೇಳಿದಾಗ, ಅವರು ಖುಷಿಯಿಂದ ಅಲ್ವೋ ನೋಡಿಕೊಂಡು ಹೋಗಿದ್ದು, ಕೋಪದಿಂದ. ನೀನಿದ್ದೀಯಲ್ಲ, ನಿನ್ನ ಪ್ರೀತಿಗೆ ನಾನೆಷ್ಟು ಸಪೋರ್ಟ್ ಮಾಡ್ತಿದ್ದೀನಿ, ಆದರೆ ನೀನು ಪ್ರತಿ ಬಾರಿ ನನ್ನ ಮತ್ತು ನನ್ನ ಮಾವನ ಮಧ್ಯೆ ತಂದಿಡ್ತೀಯ. ಹೀಗೆ ಆದರೆ ನನಗೆ ನನ್ನ ಚೇತನ ಸಿಗೋದು ಅನುಮಾನ ಕಣೋ ದುಃಖದಲ್ಲಿ ಹೇಳಿದ ವಿನಯ್. ನೋಡು ಮಚ್ಚ, ನನಗೂ ಭುವಿಗೂ ಸದ್ಯಕ್ಕಂತೂ ಮದುವೆ ಆಗಲ್ಲ. ಅವಳು ನನ್ನ ಮದುವೆ ಆಗೋಕ್ಕೂ ಒಪ್ಪಿಕೊಳ್ತಿಲ್ಲ. ಅವಳಿಗೆ ಅವಳೇ ದುಡಿದ ಹಣದಲ್ಲಿ ನನ್ನ ಮದುವೆ ಆಗಬೇಕಂತೆ. ನಿನ್ನ ಲವ್ ಸೆಟ್ ಆಗಿಬಿಟ್ರೆ ನೀನು ನನಗಿಂತ ಮುಂಚೆನೇ ಮದುವೆ ಆಗ್ತೀಯ. ಅದಕ್ಕೆ ನಿನಗೂ ನಿನ್ನ ಮಾವನಿಗೂ ಫಿಟ್ಟಿಂಗ್ ಇಟ್ಟು ದೂರ ಮಾಡಿದ್ದೀನಿ. ಹೇಗಿದ್ರೂ ಚೇತನದು ಕಾಲೇಜ್ ಮುಗಿಬೇಕು ಅಲ್ವಾ? ನನ್ನ ಭುವಿ ಮದುವೆ ಆದ ಮೇಲೆ ನಿನ್ನ ಮತ್ತು ಚೇತನ ಮದುವೆ ಬಗ್ಗೆ ಯೋಚಿಸುತ್ತೇನೆ. ಹೇಗಿದ್ರೂ ನಿನಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಾನು ಭುವಿನೂ ನಿನಗೆ ಮದುವೆ ಮಾಡಿಸಬೇಕು. ನಿಧಾನಕ್ಕೆ ಆಗಲಿ ಬಿಡೋ ಎಂದನು ವೇದಾಂತ್.
ಲೋ, ನಿನ್ನ ಹುಡುಗಿ ನಿನ್ನ ಒಪ್ಪಿದ್ದಾಳೆ ಕಣೋ. ನನ್ನ ಹುಡುಗಿ ನನ್ನ ಇನ್ನೂ ಒಪ್ಪಿಲ್ಲ. ಕಾಲೇಜ್ ಸ್ಟಡೀಸ್ ಮುಗಿಲಿ, ಆಮೇಲೆ ನಿನ್ನ ಪ್ರೀತಿ ಮಾಡೋ ಬಗ್ಗೆ ಯೋಚಿಸ್ತೀನಿ ಅಂದಿದ್ದಾಳೆ. ಈ ಕಡೆ ಅವಳ ಅಪ್ಪನಿಗೆ ನನ್ನ ಕಂಡ್ರೇನೆ ಆಗಲ್ಲ. ಅಪ್ಪ ಹೇಳಿದ್ರು ಅಂತ ಅವಳು ಬೇರೆ ಹುಡುಗನ ಒಪ್ಪಿ ಮದುವೆ ಆದರೆ? ಯಪ್ಪಾ, ನೆನೆಸಿಕೊಂಡ್ರೆ ಹೃದಯನೇ ಕಿತ್ತುಕೊಂಡು ಬಂದಂಗೆ ಅನಿಸುತ್ತೆ ವಿನಯ್ ಹೇಳಿದ. ಏನೂ ಆಗಲ್ವೋ, ನಾನಿದ್ದೀನಲ್ವಾ? ನಿನ್ನ ಹುಡುಗಿನ ಒಪ್ಪಿಸಿ, ನಿನ್ನ ಹಿಟ್ಲರ್ ಮಾವನನ್ನು ಒಪ್ಪಿಸಿ ಮದುವೆ ಮಾಡಿಸ್ತೀನಿ, ಓಕೆನಾ ಎಂದನು ವೇದ. ಅದೇ ಸಮಯಕ್ಕೆ ಕಿರಣ್ ಅವನಿಗೆ ಕರೆ ಮಾಡಿದ್ದ. ಸರ್, ಸರ್, ಆ ಸುಧಾಕರ್ ಮತ್ತು ಪ್ರೀತಮ್ನನ್ನು ನಾವು ಕರೆದುಕೊಂಡು ಹೋಗುವಾಗ ಇಬ್ಬರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಪ್ರೀತಮ್ ಕಾಲಿಗೆ ಗುಂಡೇಟು ತಗುಲಿ ಸಿಕ್ಕಿಬಿದ್ದ. ಆದರೆ ಸುಧಾಕರ್. ಕಿರಣ್ ಹೇಳುತ್ತಿರಬೇಕಾದರೆ, ಏನು ಹೇಳ್ತಿದ್ದೀರಾ ಕಿರಣ್? ಯಾಕಿಷ್ಟು ಕೇರ್ಲೆಸ್ ಆದ್ರಿ? ಅವರಿಬ್ಬರನ್ನು ಕಂಡು ಹಿಡಿಯೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ನಾವೆಲ್ಲ. ಆದರೆ ಈಗ ಶಿಟ್, ಪ್ರೀತಮ್ ಎಲ್ಲಿದ್ದಾನೆ ಇವಾಗ? ವೇದಾಂತ್ ಕೇಳಿದಾಗ, ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಎಂದನು ಕಿರಣ್. ಅವನು ತಪ್ಪಿಸಿಕೊಂಡು ಹೋಗೋ ಹಾಗೆ ಮಾಡಬೇಡಿ. ಆಸ್ಪತ್ರೆಯಲ್ಲಿ ಅವನನ್ನು ಕಾಯಲು ಪೊಲೀಸ್ ಪಡೆಯನ್ನು ನಿಯೋಜಿಸಿ. ನಿಯಮಿತ ವೈದ್ಯರನ್ನು ಮಾತ್ರ ಅವನ ಚಿಕಿತ್ಸೆಗೆ ಬಿಡಿ. ಅನುಮಾನ ಬಂದವರನ್ನು ಒಳಗೆ ಬಿಡಬೇಡಿ ಎಂದು ಹೇಳಿ ನಾನೀಗಲೇ ಬರುತ್ತೇನೆ ಎಂದನು ವೇದಾಂತ್. ಯಾಕೋ, ಏನಾಯಿತು? ವಿನಯ್ ಕೇಳಿದಾಗ, ಸುಧಾಕರ್ ತಪ್ಪಿಸಿಕೊಂಡ, ನಾನು ಬರುತ್ತೇನೆ ಎಂದು ವೇದ ಹೊರಟ. ಕೋಪದಲ್ಲಿ ಮನೆಗೆ ಬಂದರು ಶಾಂಭವಿ. ಅದಾಗಲೇ ಸುಧಾಗೆ ಎಲ್ಲ ವಿಷಯವೂ ತಿಳಿದಾಗಿತ್ತು. ಶಾಂಭವಿಯನ್ನು ಕಾಡಿಸುವ ಉದ್ದೇಶದಿಂದ, ಮಗಳು ಜೈಲಿಗೆ ಸೇರಿದ್ಲು, ಇನ್ನು ಮಗ ಏನಾಗುತ್ತಾನೋ ಏನೋ. ಅಮ್ಮ ಸರಿ ಇದ್ರೆ ತಾನೇ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸೋದು. ತಾಯಿಯೇ ಎಲ್ಲರಿಗೂ ತೊಂದರೆ ಕೊಡುವವಳು, ಮಕ್ಕಳು ಹಾಗೇ ಆಗಿದ್ದಾರೆ ಸುಧಾ ಹೇಳಿದಾಗ, ಲೇ, ನಾನೇನೇ ತೊಂದರೆ ಮಾಡಿದ್ದೇನೆ ನಿನಗೆ? ಗಂಡನ ಮನೆ ಬಿಟ್ಟು ಇಲ್ಲಿ ಜಾಂಡ ಊರಿದ್ರು ನಾನು ಯಾವತ್ತಾದರೂ ನಿನ್ನ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ನಾ? ಇಲ್ಲ ತಾನೆ, ಮತ್ತೆ ಯಾಕೆ ಈ ರೀತಿ ಹೇಳ್ತೀಯಾ? ಶಾಂಭವಿ ಕೋಪದಿಂದ ಹೇಳಿದರು. ನನ್ನ ತಂಟೆಗೆ ಬಂದರೆ ನಿಮ್ಮನ್ನು ಬಿಡುವುದಿಲ್ಲ ಎಂದು ನಿಮಗೂ ಗೊತ್ತು. ಅದಕ್ಕೆ ಇನ್ನೂ ನನಗೆ ನೀವು ಏನೂ ಹೇಳಿಲ್ಲ. ನೀವು ನನಗೆ ತೊಂದರೆ ಕೊಟ್ಟಿದ್ದೀರಿ ಎಂದು ನಾನು ಹೇಳಿಲ್ಲ. ಆದರೆ ವೇದನಿಗೆ? ಅವನು ಅವನ ತಾಯಿಯನ್ನು ಕಳೆದುಕೊಂಡ ನಂತರ ನಿಮ್ಮಲ್ಲಿ ತಾಯಿ ಪ್ರೀತಿಯನ್ನು ಹುಡುಕಿದ. ಆದರೆ ನೀವು ಯಾವತ್ತಾದರೂ ಅವನನ್ನು ಮಗನಂತೆ ನೋಡಿಕೊಂಡಿದ್ದೀರಾ? ಸ್ವಲ್ಪವೂ ಮನುಷ್ಯತ್ವ ಇಲ್ಲದಂತೆ ನೋಡಿಕೊಂಡಿದ್ದೀರಿ. ಅವನ ಕಣ್ಣೀರು, ಅವನ ನೋವು ಇಂದು ನಿಮಗೆ ಈ ಗತಿ ತಂದಿದೆ. ಅವನು ತಾಯಿಯನ್ನು ಕಳೆದುಕೊಂಡು ಅನುಭವಿಸಿದ ನೋವು ಇಂದು ನೀವು ನಿಮ್ಮ ಮಗಳನ್ನು ದೂರ ಇಟ್ಟು ಅನುಭವಿಸಿ. ಸುಧಾ ಹೇಳಿದಾಗ, ಸಾಕು ಮುಚ್ಚೆ ಬಾಯಿ, ತುಂಬ ಮಾತಾಡ್ತೀಯ. ಇನ್ನೊಂದು ಶಬ್ದ ಮಾತಾಡಿದರೂ ಯಾರ ಬಳಿಯೂ ಕೇಳದೆಯೇ ನಿನ್ನ ಮನೆಯಿಂದ ಹೊರಗೆ ಹಾಕುವೆ. ಸುಮ್ಮನೆ ಇದ್ದು ಕೆಲಸದವರು ಮಾಡಿ ಹಾಕಿದ್ದನ್ನು ತಿನ್ನು. ಅದನ್ನು ಬಿಟ್ಟು ಬೇರೆ ಏನೇನೋ ಮಾತಾಡಿದರೆ ನಾನು ಸುಮ್ಮನಿರುವುದಿಲ್ಲ ಕೋಪದಿಂದ ಹೇಳಿದರು ಶಾಂಭವಿ.
ನಿಮ್ಮ ಕರ್ಮವನ್ನು ನೀವೇ ಅನುಭವಿಸಿ, ನನಗೇನು ಎಂದವರು ಅಲ್ಲಿಂದ ತಮ್ಮ ಕೋಣೆಗೆ ಹೋದರು ಸುಧಾ. ಶಾಂಭವಿ ಫೋನ್ ರಿಂಗ್ ಆಗಿತ್ತು. ಏನು ಶಾಂಭವಿ ಅವರೇ, ನೀವು ನಮಗೆ ಮಾತು ಕೊಟ್ಟು ಈಗ ನಿಮ್ಮ ಹುಡುಗ ಬೇರೆ ಯಾವುದೋ ಹುಡುಗಿ ಜೊತೆಗೆ ತಿರುಗಾಡುತ್ತಿದ್ದಾನೆ. ನಮ್ಮ ಜೊತೆಗೆ ನೀವು ಆಟ ಆಡುತ್ತಿಲ್ಲ ತಾನೆ? ಕೋಪದಿಂದ ಕೇಳಿದರು ಗಾಯತ್ರಿ. ಏನು, ನಮ್ಮ ವೇದ ಬೇರೆ ಹುಡುಗಿಯ ಜೊತೆಗೆ ತಿರುಗಾಡುತ್ತಿದ್ದಾನಾ? ಯಾರದು? ನಿಮಗೆ ಹೇಗೆ ತಿಳಿಯಿತು? ಶಾಂಭವಿ ಕೇಳಿದಾಗ, ನಿನ್ನೆ ನನ್ನ ಮಗಳು ರಮ್ಯಾನೇ ನೋಡಿದಳು. ರೋಡಲ್ಲಿ ಯಾವುದೋ ಹುಡುಗಿನ ತಬ್ಬಿಕೊಂಡು ನಿಂತಿದ್ದ ವೇದಾಂತ್. ನಿನ್ನೆನೇ ಹೇಳೋಣ ಅಂದುಕೊಂಡೆ, ನೀವು ನಿಮ್ಮ ಮಗಳ ಕೇಸ್ ಬಗ್ಗೆ ಬ್ಯುಸಿ ಅಲ್ಲಿ ಇರುತ್ತೀರಾ ಎಂದು ಸುಮ್ಮನಾದೆ. ಆದರೆ ನನ್ನ ಮಗಳು ತುಂಬ ಕೋಪದಲ್ಲಿದ್ದಾಳೆ ಗಾಯತ್ರಿ ಹೇಳಿದಾಗ, ಇವನು ಯಾರನ್ನೋ ಪ್ರೀತಿಸುತ್ತಾ ಇದ್ದಾನೆ ಎಂದನಿಸುತ್ತಿದೆ. ಇರಲಿ, ನನ್ನ ಮಗಳನ್ನು ನನ್ನಿಂದ ದೂರ ಮಾಡಿ ಜೈಲಿಗೆ ಕಳುಹಿಸಿದ. ಈಗ ಇವನನ್ನು ಆ ಹುಡುಗಿಯನ್ನು ದೂರ ಮಾಡಲೇಬೇಕು. ಅದೇನೇ ಆಗಲಿ ಅವರಿಬ್ಬರೂ ಸೇರಬಾರದು ಎಂದು ಮನದಲ್ಲೇ ಅಂದುಕೊಂಡವರು, ನೀವೇನು ಚಿಂತಿಸಬೇಡಿ, ನಮ್ಮ ವೇದಾನಿಗೂ ರಮ್ಯನಿಗೂ ಮದುವೆ ಆಗೋದಂತೂ ನಿಜ. ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಸ್ವಲ್ಪ ದಿನ ಬಿಟ್ಟು ನೀವು ನಮ್ಮ ಮನೆಗೆ ಬಂದು ಭಾವನ ಬಳಿ ಮಾತನಾಡಿ ಎಂದು ಶಾಂಭವಿ ಹೇಳಿದಾಗ, ಅದೆಲ್ಲ ಸಾಧ್ಯವಿಲ್ಲ. ನನ್ನ ಮಗಳು ನಾಳೆನೇ ನಿಮ್ಮ ಮನೆಗೆ ಬರುವುದಾಗಿ ಹೇಳಿದ್ದಾಳೆ. ನಾವು ನಾಳೆಯೇ ಬರುತ್ತೇವೆ. ಜೊತೆಗೆ ನಿಮಗೆ ನಾನು ಏನನ್ನು ಕೊಡುತ್ತೇನೆಂದು ಹೇಳಿದ್ದೆನೋ ಅದರ ಪೇಪರ್ಸ್ ಎಲ್ಲ ರೆಡಿ ಇದೆ. ನೀವು ಒಂದು ಸಹಿ ಹಾಕಿದರೆ ಮುಗೀತು, ನಮ್ಮ ಕಾಲು ಆಸ್ತಿ ನಿಮಗೆ ಸಿಗುತ್ತದೆ ಎಂದು ಗಾಯತ್ರಿ ಹೇಳಿದಾಗ, ಏನು ಆಸ್ತಿನಾ? ಊರಗಲ ಬಾಯಿ ಬಿಟ್ಟವಳು, ಹೌದಾ, ಹಾಗಿದ್ರೆ ನಾಳೆನೇ ಬನ್ನಿ ಮನೆಗೆ. ಹೇಗಿದ್ರೂ ನಮ್ಮ ಭಾವನವರು ಒಪ್ಪಿದ್ದಾರೆ ಮದುವೆಗೆ, ನಮಗೂ ಒಪ್ಪಿಗೆ ಇದೆ, ಇನ್ಯಾಕೆ ತಡ ಮಾಡೋದು? ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮದುವೆ ಮುಗಿಸಿಬಿಡೋಣ ಎಂದರು ಶಾಂಭವಿ. ಸರಿ, ನಾಳೆ ಬೆಳಗ್ಗೆನೆ ಮನೆಗೆ ಬರುತ್ತೇವೆ ಎಂದು ಕರೆ ತುಂಡರಿಸಿದರು ಗಾಯತ್ರಿ. ಅಬ್ಬಾ, ಅವರು ಆಸ್ತಿನ ನನ್ನ ಹೆಸರಿಗೆ ಬರೆದುಕೊಡುತ್ತಾರಂತೆ. ನನ್ನ ಮಗಳು ಜೈಲಿನಿಂದ ಬಂದ ತಕ್ಷಣ ಯಾವುದಾದರೂ ಶ್ರೀಮಂತ ಹುಡುಗನನ್ನು ನೋಡಿ ಮದುವೆ ಮಾಡಿಸಬೇಕು. ನಂತರ ಇರುವುದು ಮಗ ತಾನೆ, ಅವನಿಗೂ ಈ ರಮ್ಯಾ ಮನೆ ಹಾಗೇನೆ ಶ್ರೀಮಂತ ಮನೆಯ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಿಸಬೇಕು. ಅಲ್ಲ, ಹೋಗಿ ಹೋಗಿ ಈ ವೇದನಿಗೆ ನಾನು ರಮ್ಯಾ ಅಂತ ಹುಡುಗಿನ ಮದುವೆ ಮಾಡಿಸೋದಾ? ಆ ವೇದನಿಗಿಂತ ನನ್ನ ಮಗನೇನಾದರೂ ದೊಡ್ಡವನಾಗಿದ್ದರೆ ಹೇಗಾದರೂ ಮಾಡಿ ಆ ರಮ್ಯಾನ ನನ್ನ ಮನೆಯ ಸೊಸೆಯೇ ಮಾಡಿಕೊಳ್ಳುತ್ತಿದ್ದೆ. ಈ ವೇದನಿಗೆ ಯಾರು ಮದುವೆ ಮಾಡಿಸ್ತಿದ್ರು ಎಂದುಕೊಳ್ಳುತ್ತಾ ತಮ್ಮ ಕೋಣೆಗೆ ಹೋದರು ಶಾಂಭವಿ. ಅದಾಗಲೇ ಪೊಲೀಸರ ದಂಡು ಸೇರಿತ್ತು. ಬ್ರಿಡ್ಜ್ನ ಕೆಳಗಿದ್ದ ನದಿಯಲ್ಲಿ ಸುಧಾಕರ್ಗಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದರು. ಆದರೆ ಸುಧಾಕರ್ ಸುಳಿವು ಯಾರಿಗೂ ಸಿಗಲಿಲ್ಲ. ಏನಾಯಿತು ಕಿರಣ್, ಹೇಗೆ ತಪ್ಪಿಸಿಕೊಂಡ ಆ ಸುಧಾಕರ್? ಅಲ್ಲಿಗೆ ಬಂದ ವೇದ ಕೇಳಿದನು.
ಸರ್, ಗಾಡೀಲಿ ಈ ಬ್ರಿಡ್ಜ್ ಮೇಲಿಂದ ಬರ್ತಾ ಇದ್ವಿ ಸರ್. ಆ ಪ್ರೀತಮ್ ನಮ್ಮ ಪೊಲೀಸೊಬ್ಬರ ಗನ್ ತಗೊಂಡು ಗಾಡಿ ನಿಲ್ಲಿಸಿ ಇಲ್ಲ ಅಂದರೆ ಎಲ್ಲರನ್ನೂ ಶೂಟ್ ಮಾಡ್ತೀನಿ ಅಂದ. ಹೇಗಾದರೂ ಮಾಡಿ ಅವನಿಂದ ಗನ್ ಕಿತ್ತುಕೊಳ್ಳೋಣ ಅಂತ ನಾನೇ ಗಾಡಿ ನಿಲ್ಲಿಸೋಕೆ ಹೇಳಿದೆ. ಅವರಿಬ್ಬರೂ ತಪ್ಪಿಸೋಕೆ ಪ್ರಯತ್ನ ಪಟ್ಟರು. ಪ್ರೀತಮ್ ಕಾಲಿಗೆ ಶೂಟ್ ಮಾಡಿದ್ದರಿಂದ ಅವನು ಉಳಿದುಕೊಂಡ. ರೌಡಿಗಳು ನಮ್ಮ ಬಳಿಯೇ ಇದ್ದಾರೆ. ಆದರೆ ಸುಧಾಕರ್ ಈ ಬ್ರಿಡ್ಜ್ನಿಂದ ನೀರಿಗೆ ಜಿಗಿದು ಬಿಟ್ಟ, ಕಿರಣ್ ಹೇಳಿದನು. ಅಲರ್ಟ್ ಆಗಿರೋದಲ್ವಾ ಕಿರಣ್, ಅವನು ತಪ್ಪಿಸಿಕೊಂಡಿರೋ ವಿಷಯ ಮೀಡಿಯಾಗೆ ಗೊತ್ತಾದರೆ ಅಷ್ಟೇ ನಮ್ಮ ಕತೆ ಎಂದವನು ಬ್ರಿಡ್ಜ್ ಕೆಳಗೆ ಇಣುಕಿ ನೋಡಿದ. ನೀರು ತುಂಬ ಇದೆ, ಇದರಲ್ಲಿ ಅವನು ಸಿಕ್ಕಿದರೂ ಜೀವಂತವಾಗಿ ಸಿಗಲಾರ, ತಪ್ಪಿಸಿಕೊಂಡಿದ್ದರೂ ನಮಗೆ ತಿಳಿಯದು ಎಂದನು ವೇದ. ಸರ್, ಮೀಡಿಯಾದವರಿಗೆ ವಿಷಯ ಗೊತ್ತಾಯಿತು, ಬಂದರು ಸರ್ ಅವರು, ಚಿಕ್ಕಣ್ಣ ಓಡಿ ಬಂದು ಹೇಳಿದ. ವೇದಾಂತ್ ಕಿರಣ್ ಕಡೆ ನೋಡಿದ. ಕಿರಣ್ ತಲೆ ತಗ್ಗಿಸಿ ನಿಂತನು. ಏನ್ ಸರ್, ಸ್ವಲ್ಪ ಸಮಯದ ಮುಂಚೆಯಷ್ಟೇ ನೀವು ಆ ಪ್ರೀತಮ್ ಹಾಗೂ ಸುಧಾಕರ್ನನ್ನು ಬಂಧಿಸಿದ್ರಿ. ಇವಾಗ ನೋಡಿದ್ರೆ ಸುಧಾಕರ್ ತಪ್ಪಿಸಿಕೊಂಡಿದ್ದಾರೆ. ಏನ್ ಸರ್ ಇದು ಬೇಜವಾಬ್ದಾರಿ? ಮತ್ತೆ ಪ್ರೀತಮ್ ಎಲ್ಲಿದ್ದಾರೆ? ಮಾಧ್ಯಮದವರು ಪ್ರಶ್ನಿಸಿದಾಗ, ಹೀಗಾಗುತ್ತೆ ಅಂತ ನಾವು ಅಂದುಕೊಂಡಿರಲಿಲ್ಲ. ಆದರೆ ಆದಷ್ಟು ಬೇಗ ಆ ಸುಧಾಕರ್ನನ್ನು ಹುಡುಕುವ ವ್ಯವಸ್ಥೆ ಮಾಡುತ್ತೇನೆ. ಪ್ರೀತಮ್ ನಮ್ಮ ಬಳಿಯೇ ಇದ್ದಾನೆ ಎಂದನು ವೇದಾಂತ್. ಬ್ರಿಡ್ಜ್ ಪೂರ್ತಿ ಪೊಲೀಸು ವಾಹನದಿಂದ ತುಂಬಿತ್ತು. ಬೇರೆ ವಾಹನಗಳಿಗೆ ಹೋಗಲು ದಾರಿ ಇಲ್ಲದೆ ಹಾರ್ನ್ ಹೊಡೆಯುತ್ತಾ ಟ್ರಾಫಿಕ್ ಜಾಮ್ ಆಗಿತ್ತು. ಇನ್ನೂ ಹೆಚ್ಚಿನ ಟ್ರಾಫಿಕ್ ಸೇರಿದರೆ ಸುಧಾಕರ್ ಸಿಕ್ಕಿಯೂ ತಪ್ಪಿಸಿಕೊಳ್ಳಬಹುದು ಎಂದು ಟ್ರಾಫಿಕ್ಕನ್ನು ಕ್ಲಿಯರ್ ಮಾಡಲು ವೇದಾಂತ್ ಬಂದನು. ಅಲ್ಲೇ ಬಸ್ಸಿನಲ್ಲಿ ಬರುತ್ತಿದ್ದ ಭುವಿ ಅವನ ಕಡೆ ನೋಡಿ ಏನು ಎಂಬಂತೆ ಸನ್ನೆ ಮಾಡಿ ಕೇಳಿದಳು. ಏನೂ ಇಲ್ಲವೆಂಬಂತೆ ತಲೆ ಅಲ್ಲಾಡಿಸಿದ ವೇದ. ಅದನ್ನು ಗಮನಿಸಿದ್ದ ಚಿಕ್ಕಣ್ಣ. ಇವರಿಬ್ಬರನ್ನು ಗಮನಿಸಿದವನಿಗೆ ತಲೆಯಲ್ಲಿ ಅನುಮಾನ ಶುರುವಾಗಿತ್ತು. ಬಸ್ ಮುಂದಕ್ಕೆ ಹೋದ ಮೇಲೆ ಅವನನ್ನೇ ನೋಡುತ್ತಿದ್ದ ಚಿಕ್ಕಣ್ಣನನ್ನು ನೋಡಿದ ವೇದ, ಏನು ಎಂದು ಕೇಳಿದ. ಏನೂ ಇಲ್ಲ ಸರ್ ಎಂದು ಅಲ್ಲಿಂದ ಮುಂದೆ ನಡೆದನು ಚಿಕ್ಕಣ್ಣ. ಕಿರಣ್ ಬಳಿ ಬಂದು, ಸರ್ ನನಗೊಂದು ಡೌಟು ಎಂದನು ಚಿಕ್ಕಣ್ಣ. ಏನದು? ಚಿಂತೆಯಲ್ಲಿ ನಿಂತಿದ್ದ ಕಿರಣ್ ಕೇಳಿದನು. ಆ ರೌಡಿಗಳನ್ನು ಹಿಡಿದುಕೊಟ್ಲಲ್ವಾ ಆ ಟೀಚರ್ ಹುಡುಗಿ, ಅದೇ ಆ ವಿಡಿಯೋ ಹುಡುಗಿ, ಅವಳಿಗೂ ನಮ್ಮ ವೇದ ಸರಿಗೂ ಏನೋ ಲಿಂಕ್ ಇದೆ ಅನಿಸುತ್ತೆ ಎಂದು ಚಿಕ್ಕಣ್ಣ ಹೇಳಿದಾಗ, ರೀ ಇಲ್ಲಿ ನನ್ನ ಕೆಲಸ ಹೋಗುತ್ತೆ ಅಂತ ನಾನು ಚಿಂತೆಯಲ್ಲಿ ನಿಂತಿದ್ದೀನಿ, ನೀವೇನೋ ಡೌಟು ಲಿಂಕು ಅಂತ ಬಂದು ನನ್ನ ತಲೆ ತಿಂತಿದ್ದೀರಾ, ಸುಮ್ಮನೆ ಹೋಗ್ರಿ ಇಲ್ಲಿಂದ ಎಂದು ಜೋರಾಗಿ ಹೇಳಿದನು ಕಿರಣ್. ಅಲ್ಲ, ಇವನ ಕೆಲಸ ಇವನು ಸರಿಯಾಗಿ ಮಾಡಲಿಲ್ಲ, ಇವಾಗ ನನಗೇ ಬೈಯೋಕೆ ಬರ್ತಾನೆ ಈ ಮನುಷ್ಯ. ಆದರೂ ಅವರಿಬ್ಬರ ಮಧ್ಯೆ ಏನೋ ಇದೆ, ಏನು ಅಂತ ಕಂಡು ಹಿಡಿತೀನಿ ಮನದಲ್ಲೇ ಅಂದುಕೊಂಡನು ಚಿಕ್ಕಣ್ಣ.
ಸುತ್ತಲೂ ಹುಡುಕಾಡಿದರು. ಜೊತೆಗೆ ರೈಲು ನಿಲ್ದಾಣ, ಬಸ್ಸು ನಿಲ್ದಾಣ, ವಿಮಾನ ನಿಲ್ದಾಣಗಳಲ್ಲಿ ಭದ್ರತೆ ಹೆಚ್ಚಿಸಿದರು. ವಾಹನಗಳನ್ನು ತಪಾಸಣೆ ಮಾಡಿಯೇ ಮುಂದಕ್ಕೆ ಬಿಡುತ್ತಿದ್ದರು. ಒಂದು ವೇಳೆ ಸುಧಾಕರ್ ಅಲ್ಲಿಂದ ತಪ್ಪಿಸಿಕೊಂಡರೆ ಬೇರೆ ಎಲ್ಲಾದರೂ ಸಿಕ್ಕಿ ಹಾಕಿಕೊಳ್ಳಲಿ ಎಂದು. ಕತ್ತಲಾದರೂ ಸುಧಾಕರ್ ಸುಳಿವು ಸಿಗಲಿಲ್ಲ. ನದಿಗಿಳಿದು ಹುಡುಕಾಡಿದವರು ಇಲ್ಲಿ ಯಾರೂ ಇಲ್ಲ ಸರ್ ಎಂದು ಹೇಳುತ್ತಿದ್ದರು. ಆ ವೇದಾಂತ್ಗೆ ಚೂರು ಜವಾಬ್ದಾರಿನೇ ಇಲ್ಲ. ಕೊಲೆಗಾರರು ಸಿಕ್ಕರೂ ಅವರನ್ನು ತಪ್ಪಿಸಿಕೊಂಡು ಹೋಗೋಕೆ ಬಿಟ್ಟಿದ್ದಾನೆ. ಇವನನ್ನು ಕೆಲಸದಿಂದ ತೆಗೆಯಲೇಬೇಕು ಎಂದು ಮೀಡಿಯಾದ ಮುಂದೆ ನಿಂತು ಕೂಗಾಡುತ್ತಿದ್ದರು ಹರಿಶ್ಚಂದ್ರ. ಕೆಲಸ ಮುಗಿಸಿ ಬಂದ ವಿನಯ್ ವೇದಾಂತ್ ಜೊತೆಗೆ ಇದ್ದ. ರಾತ್ರಿ 3 ಗಂಟೆಯಾದರೂ ಏನೂ ಸುಳಿವು ಸಿಗದ ಕಾರಣ ಸುಧಾಕರ್ ಬದುಕಿರುವುದು ಅನುಮಾನ ಎಂದು ವೇದಾಂತ್ಗೆ ಮನದಟ್ಟಾಗಿತ್ತು. ಮನೆಗೆ ಹೋಗಿ ಬೆಳಗ್ಗೆ ಬೇಗ ಬರುವುದಾಗಿ ಹೇಳಿ ಅಲ್ಲಿಂದ ಹೊರಟನು ವೇದಾಂತ್. ಮನಸ್ಸು ತಡೆಯದೆ ಅನ್ವಿಯನ್ನು ಕಾಣಲು ಹೋದನು ವೇದ ಜೊತೆಗೆ ವಿನಯ್. ಕಂಬಿಗಳ ಹಿಂದೆ ಮುದುಡಿ ಮಲಗಿದ್ದಳು ಅನ್ವಿ. ತುಂಬ ಅಳ್ತಾ ಇದ್ರು ಸರ್, ಇವಾಗಷ್ಟೇ ಮಲಗಿದ್ರು ಎಂದನು ಅಲ್ಲಿದ್ದ ಕಾನ್ಸ್ಟೇಬಲ್. ಅವಳು ನನ್ನ ತಂಗಿ, ಸ್ವಲ್ಪ ಹುಷಾರಾಗಿ ನೋಡಿಕೊಳ್ಳಿ ಎಂದವನು ಅಲ್ಲಿಂದ ಹಿಂತಿರುಗಿ ಬಂದನು. ನಾನು ತಪ್ಪು ಮಾಡಿದ್ನ ವಿನು, ನನ್ನ ತಂಗಿಗೆ ಶಿಕ್ಷೆ ಕೊಡಿಸಿದೆ. ಇದರಿಂದ ನನ್ನ ಮನೆಯವರ ಮನಸ್ಸಲ್ಲಿ ನನ್ನ ಮೇಲೆ ಇನ್ನೂ ಕೋಪ ಹೆಚ್ಚಾಗಿರಬಹುದು. ವೇದ ಕೇಳಿದಾಗ, ಅಣ್ಣನಾಗಿ ನೀನು ಮಾಡಿದ್ದು ತಪ್ಪಿರಬಹುದು, ಆದರೆ ಒಬ್ಬ ಪೊಲೀಸ್ ಆಫೀಸರಾಗಿ ನೀನು ಮಾಡಿದ್ದು ಸರಿ. ನೀನು ನಿನ್ನ ಕರ್ತವ್ಯ ನಿರ್ವಹಿಸಿದೆ ಅಷ್ಟೇ. ಅನ್ವಿ ನೇರವಾಗಿ ಶರತ್ ಕೇಸಿನಲ್ಲಿ ಆಪಾದಿತೆ ಅಲ್ಲದಿದ್ದರೂ ಅವನ ಸಾವಿಗೆ ಅವಳು ಸಹಾಯ ಮಾಡಿದ್ದಾಳೆ. ಆದ್ದರಿಂದ ಅವಳಿಗೆ ಶಿಕ್ಷೆ ಆಗುವುದು ಅನಿವಾರ್ಯ ಎಂದು ವೇದ ಹೇಳಿದ. ಸರಿ, ನಾನಿನ್ನು ಮನೆಗೆ ಹೊರಡುತ್ತೇನೆ ಎಂದವನು ಮನೆಗೆ ಬಂದನು. ವಿನಯ್ ಅವನ ಮನೆಗೆ ಹೋದನು. ಮನೆಗೆ ಬಂದಾಗ ಎಲ್ಲರೂ ಮಲಗಿದ್ದರು. ಮನೆಯ ಕೆಲಸದವರು ಬಾಗಿಲು ತೆರೆದರು. ಸ್ನಾನ ಮುಗಿಸಿ ಬಂದವನಿಗೆ ಊಟ ಮಾಡುವ ಮನಸ್ಸು ಇರಲಿಲ್ಲ. ಫೋನನ್ನು ನೋಡಿದಾಗ ಭುವಿಯ ಕರೆಯೇ ತುಂಬಿ ಹೋಗಿತ್ತು. ಜೊತೆಗೆ ಮನೆಗೆ ಬಂದ ತಕ್ಷಣ ಒಂದು ಮೆಸೇಜ್ ಮಾಡು ಎಂದು ಭುವಿಯ ಒಂದು ಸಂದೇಶವಿತ್ತು. ನೋಡಿದ ತಕ್ಷಣ ನಾನು ಮನೆಗೆ ರೀಚ್ ಆಗಿದ್ದೇನೆ ಚಿನ್ನಿ ಎಂದು ಸಂದೇಶ ಕಳುಹಿಸಿದ. ತಕ್ಷಣ ಭುವಿಯ ಕರೆ ಬಂದಿತ್ತು. ಅದನ್ನು ಕಂಡು ಆಶ್ಚರ್ಯಗೊಂಡ ವೇದ, ಏನು ಚಿನ್ನಿ, ಇನ್ನೂ ಮಲಗಲಿಲ್ವಾ? ವೇದ ಕೇಳಿದಾಗ, ಇಲ್ಲ ಕಂದ, ನೀನಿನ್ನು ಮನೆಗೆ ಬಂದಿರಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಮಲಗಲಿಲ್ಲ ಎಂದಳು ಭುವಿ. ತುಂಬ ಲೇಟಾಗಿದೆ ಚಿನ್ನಿ, ಮಲಗು, ನಾಳೆ ಮಾತಾಡೋಣ ಎಂದು ವೇದ ಹೇಳಿದಾಗ, ಹ್ಞೂ, ನನಗೂ ತುಂಬ ನಿದ್ದೆ ಬರ್ತಿದೆ, ಗುಡ್ ನೈಟ್ ಕಂದ ಎಂದು ಕರೆ ತುಂಡರಿಸಿದಳು ಭುವಿ. ನನಗೋಸ್ಕರ ಯಾರೂ ಇಲ್ಲ ಅನಿಸುತ್ತೆ ಕೆಲವು ಬಾರಿ, ಯಾತಕ್ಕಾಗಿ ಬದುಕಬೇಕು ಎಂದನಿಸುತ್ತೆ. ಆದರೂ ಈ ಭುವಿಗಾಗಿ ನಾನು ಬದುಕಬೇಕು. ದೇವರೇ, ಇಲ್ಲಿಯವರೆಗೂ ನಾನು ನಿನ್ನ ಬಳಿ ನನಗಾಗಿ ಏನೂ ಕೇಳಿಲ್ಲ, ಕೇಳೋದೊಂದೇ ಎಂದು ಭುವಿಯನ್ನು ನನ್ನಿಂದ ದೂರ ಮಾಡಬೇಡ. ಅವಳು ನನ್ನಿಂದ ದೂರ ಆದರೆ ನಾನಂತೂ ಬದುಕಿರಲ್ಲ ಎಂದು ದೇವರ ಬಳಿ ಕೇಳಿಕೊಂಡನು ವೇದ.
ಬೆಳಗ್ಗಾಗಿತ್ತು. ಎದ್ದು ತನ್ನೆಲ್ಲ ಕೆಲಸಗಳನ್ನು ಮುಗಿಸಿದವನಿಗೆ ಕಿರಣ್ ಕರೆ ಮಾಡಿದ್ದ. ಸರ್, ಸುಧಾಕರ್ ಶವ ಸಿಕ್ಕಿದೆ ಸರ್, ಅವನು ಸತ್ತು ಹೋಗಿದ್ದಾನೆ ಎಂದನು ಕಿರಣ್. ವಾಟ್? ಸರಿಯಾಗಿ ಪರಿಶೀಲಿಸಿದ್ದೀರಾ? ಅದು ಅವನೇನಾ? ವೇದ ಕೇಳಿದಾಗ, ಮೇಲಿನಿಂದ ಬಿದ್ದ ರಭಸದಲ್ಲಿ ಕಲ್ಲಿನ ಮೇಲೆ ಬಿದ್ದಿದ್ದಾನೆ, ಮುಖದ ಗುರುತು ಸಿಗುತ್ತಿಲ್ಲ, ಅವನು ಧರಿಸಿದ ಬಟ್ಟೆಯಿಂದ ಗುರುತಿಸಿದ್ದೀವಿ ಸರ್ ಎಂದು ಕಿರಣ್ ಹೇಳಿದಾಗ, ಓಕೆ, ನಾನು ಈಗಲೇ ಬರುತ್ತೇನೆ ಎಂದವನು ಅವಸರವಸರವಾಗಿ ಮೆಟ್ಟಿಲಿಳಿದು ಬಂದ. ಅದಾಗಲೇ ರಮ್ಯಾ ಮತ್ತು ರಮ್ಯಾ ಮನೆಯವರು ವೇದಾಂತ್ ಮನೆಗೆ ಬಂದು ಕಾಫಿ ಕುಡಿಯುತ್ತಿದ್ದರು. ಅವರನ್ನೇ ನೋಡಿ ಬರುತ್ತಿದ್ದ ವೇದಾಂತ್ಗೆ, ವೇದ, ಇವರು ಗಾಯತ್ರಿ, ಇವರು ಅವರ ಗಂಡ ಶಂಕರ್, ಇವಳು ರಮ್ಯಾ, ನಿನಗೆ ನೋಡಿರೋ ಹುಡುಗಿ, ನಿನಗೂ ಅವಳಿಗೂ ಮದುವೆ ಮಾಡಿಸಬೇಕು ಎಂದು ನಿರ್ಧರಿಸಿದ್ದೇವೆ ಶಾಂಭವಿ ಹೇಳಿದಾಗ, ಏನು, ನನಗೆ ನೋಡಿರುವ ಹುಡುಗಿನ? ನನಗೂ ಇವರಿಗೂ ಮದುವೆನಾ? ಯಾರನ್ನು ಕೇಳಿ ಈ ನಿರ್ಧಾರ ತೆಗೆದುಕೊಂಡಿದ್ದೀರಿ? ಕೋಪದಿಂದ ಕೇಳಿದನು ವೇದಾಂತ್. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.